ನಮಸ್ಕಾರ, ನೀವು ನೋಡ್ತಾ ಇದ್ರ ಶ್ರೀ Marikamba Digital TV, ನಾನ್ ಶ್ವೇತಾ. ಶಿರಸಿ ತಾಲೂಕಿನ ನೆಗ್ಗು ಪಂಚಾಯಿತಿಯ ಭಾರತ್ ನಿರ್ಮಾಣ ರಾಜೀವ್ ಗಾಂಧಿ ಸೇವಾ ಕೇಂದ್ರ ಕಚೇರಿಯ ನೂತನ ಕಟ್ಟಡವು ಶನಿವಾರ ವಿದ್ಯುಕ್ತವಾಗಿ ಉದ್ಘಾಟನೆಗೊಂಡು ಜನಸೇವೆಗೆ ತೆರೆದುಕೊಂಡಿತು. ಈ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ.
ಸಿದ್ಧಿವಿನಾಯಕ ಪ್ರೌಢಶಾಲೆ ಸಭಾಭವನದಲ್ಲಿ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿದ್ದ ಶಾಸಕ ಭೀಮಣ್ಣ ನಾಯ್ಕ ಮಾತನಾಡಿ, ಕ್ಷೇತ್ರದ ಜನರ ಆಶೀರ್ವಾದ ಪಡೆದು ಶಾಸಕನಾಗಿ ಆಯ್ಕೆಯಾಗಿದ್ದೇನೆ. ಕೋಟ್ಯಾಂತರ ಅನುದಾನ ನೀಡುತ್ತೇನೆ ಎಂದು ಕಿಡಿಹಚ್ಚಿ ಹೋಗುವ ಶಾಸಕ ನಾನಲ್ಲ. ಶಾಸಕನಾಗಿ ಆಯ್ಕೆಯಾದ ನಂತರ ಆಡಳಿತ ಹಾಗೂ ಅಭಿವೃದ್ಧಿಯಲ್ಲಿ ರಾಜಕೀಯ ಮಾಡುವುದಿಲ್ಲ. ಸರ್ಕಾರದ ಕಾರ್ಯವನ್ನ ಲೋಪ ಮಾಡಿದರೆ ಎಂದಿಗೂ ಸಹಿಸುವುದಿಲ್ಲ. ಹಿಂದಿನ ಶಾಸಕರು ಯಾಕೆ ಅನುದಾನ ಯಾಕೆ ನೀಡಿಲ್ಲ ಎಂದು ಹರಿಹಾಯ್ದ ಅವರು, ನನ್ನ ಅನುದಾನದಲ್ಲಿ ಶಾಲೆ, ಅಂಗನವಾಡಿ, ಗ್ರಾಮ ಪಂಚಾಯತ್ ಕಟ್ಟಡ ಸೇರಿದಂತೆ ಮೂಲಭೂತ ಸೌಕರ್ಯಕ್ಕೆ ಆದ್ಯತೆ ನೀಡಿದ್ದೇನೆ. 50ರಷ್ಟು ಸೇತುವೆ ಮಂಜೂರು ಮಾಡಿಸಿದ್ದೇನೆ. ವಿರೋಧ ಪಕ್ಷದವರು ನನಗೆ ಸೂಪರ್ವೈಸರ್ ಎಂದು ಟೀಕೆ ಮಾಡಿದ್ದಾರೆ. ಹೌದು, ನಾನು ಕ್ಷೇತ್ರದ ಸೂಪರ್ವೈಸರ್. ಜನರು ಆಶೀರ್ವಾದ ಮಾಡಿದ್ದಾರೆ. ಅವರ ಸೇವೆ ಮಾಡಲು ಯಾವುದೇ ಹಿಂಜರಿಕೆ ಇಲ್ಲ. ಜನರ ತೀರ್ಪಿಗೆ ತಲೆ ಬಾಗಲೇಬೇಕು. ಅಧಿಕಾರಿಗಳು ಶಿಷ್ಟಾಚಾರ ಪಾಲನೆ ಮಾಡುವುದು ಮುಖ್ಯವಾಗಿರುತ್ತದೆ. ಮನಸ್ಸಿನಲ್ಲಿರುವ ಕಲ್ಮಶವನ್ನ ದೂರ ಮಾಡದಿದ್ದರೆ ಜೀವನದಲ್ಲಿ ಉದ್ಧಾರವಾಗಲು ಸಾಧ್ಯವಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಯಾವುದೂ ಕೂಡ ನಾನು ಸ್ವಲ್ಪ ದೂರ ಇದ್ದೀನಿ. ನನ್ನ ಪಕ್ಷದ ಸಭೆ ಸಮಾಜ ಭಾಗವಹಿಸುವ ಜೊತೆಯಲ್ಲಿ ಆಡಳಿತದಲ್ಲಿ ನಾನು ಯಾವುದೇ ರಾಜಕೀಯವನ್ನು ನಾನು ಇಡೀ ನನ್ನ ಕ್ಷೇತ್ರದಲ್ಲಿ ನಾನು ಮಾಡಿಲ್ಲ. ಯಾರು ಏನೇ ಹೇಳಿ ಏನೇ ಬರಲಿ, ಎಂಥದೇ ಸಂದರ್ಭ ಬಂದರೂ ಕೂಡ ನಾನು ಧೈರ್ಯವಾಗಿ ನೀವು ಕೊಟ್ಟಂತ ಅಧಿಕಾರವನ್ನು ಧೈರ್ಯವಾಗಿ ಕೆಲಸ ಮಾಡ್ತಕ್ಕಂಥ ನಿಮ್ಮ ಶಾಸಕನೇ ಹೊರತು ಇನ್ನೊಬ್ಬರ ಬೆಡ್ ಹೊರಟು ಬೆದರಿಕೆಗೆ ಇನ್ನೊಂಥರ ಮಾಡ್ಕೊಂಡು ಹೋಗ್ತು ನಾನಲ್ಲ. ಹಲವಾರು ವಿಚಾರಗಳು ಬಂತು ನನಗೆ. ಆ ರೀತಿಯಲ್ಲಿ ಯಾರೇ ಆಗಿರಲಿ ಜವಾಬ್ದಾರಿ ಗೊತ್ತಿರ್ತಕ್ಕಂಥ ಚುನಾಯಿತ ಸದಸ್ಯನಾಗಿರ್ಬೇಕು ನಾವು, ಅಧಿಕಾರಿ ಪ್ಯೂನಿಂದ ಹಿಡಿದು ಮತ್ತು ನನ್ನ ಜಿಲ್ಲಾಡಳಿತದಲ್ಲಿರ್ತಕ್ಕಂಥ ತಹಸೀಲ್ದಾರ್ ಕೂಡ ಇರ್ಬೋದು. ಯಾರಾದರೂ ಆ ಥರ ಮಾಡಿದ್ರೆ ನಾನು ಮಾತ್ರ ಸಹಿಸಲ್ಲ. ಜನಗಳಿಗೆ ತೊಂದರೆ ಆಗೋ ರೀತಿಯಲ್ಲಿ ಆಡಳಿತದಲ್ಲಿ ಸರ್ಕಾರದ ಕೆಲಸಗಳ ಕಾರ್ಯಗಳಲ್ಲಿ ಲೋಪ ಮಾಡಿರಂತಂದ್ರೆ ಅದು ನಾನು ಎಂದೂ ಸಹಿಸಲ್ಲ. ಅದಕ್ಕೆ ಸಂಬಂಧಪಟ್ಟ ಮಂತ್ರಿಗಳು ಮತ್ತು ಅದಕ್ಕೆ ನಾನು ಕಡಾಖಂಡಿತ ನಾನು ಹೇಳುತ್ತೇನೆ. ಹೌದು, ಇವತ್ತು ಪಂಚಾಯತಿನ ಹಣವನ್ನು ನಾನು ಈ ರೀತಿ ಮಾಡ್ಕೊಂಡು ಅಂತ ಪ್ರಸ್ತಾವನೆ ಮಾತ್ರ ಹೇಳಿದ್ದೀನಿ. ನಾನು ಹೇಳ್ಬೋದಲ್ಲ, ನಿಮ್ಮ ಹಣ ಅದು ನಿಮ್ಮ ಮುಂದಿನ ಹಣ ಯಾವುದು, ಯಾವ ಹಣದಲ್ಲಿ ನೀವು 15 12 ಎಕರೆ ಹೇಳಿದ್ರಲ್ಲ, ಯಾಕೆ ಹಿಂದಿನ ಶಾಸಕರು ಕೂಡ ಕೊಡ್ಬೋದಿತ್ತಲ್ಲ ಶಾಸಕರ ಅನುದಾನದಲ್ಲಿ? ನಾನು ಹೇಳ್ಬೋದಿತ್ತಲ್ಲ. ಆದರೆ ನಾನು ಶಾಸಕನಾಗಿ ನನ್ನ ಅನುದಾನ ಕೂಡ ಹೆಚ್ಚಿನ ಹಣವನ್ನು ಕೊಟ್ಟಿರುವಂತಹದ್ದು ಪಂಚಾಯತಿನ ಕಟ್ಟಡ ಅಭಿವೃದ್ಧಿ, ಲೈಬ್ರರಿ ಮತ್ತು ಶಾಲೆ ಅಂಗನವಾಡಿಗೆ ಕೊಟ್ಟಿದ್ದೀನಿ ನಾನು ಹಣವನ್ನು ಕೊಟ್ಟು ಅಲ್ಲಿ ಮೂಲಭೂತ ಸೌಕರ್ಯಗಳಿಗೆ ನಾವು ಹೆಚ್ಚಿನ ಆದ್ಯತೆ ನಾವು ಕೊಡಬೇಕಾಗುತ್ತೆ. ಹೌದು, ನಾವೆಲ್ಲ ಕಡೆ ಶಿಕ್ಷಣ ಬೇಕು ಅಂತ ಹೇಳ್ತೀವಿ. ನಾವು ಶಿಕ್ಷಣ ಬೇಕು. ನನ್ನ ಕ್ಷೇತ್ರದಲ್ಲಿರ್ತಕ್ಕಂಥ ನೂರಾರು ವರ್ಷದ ಶಾಲೆಗಳು ಇವತ್ತು ಹಂಚಿ ಬೀಳ್ತಾ ಇದೆ ಈಗ, ರೀಪಲ್ಲಿ ಹೋಗ್ತಾ ಇದೆ ಈಗ. ಎಲ್ಲ ಕಡೆ ಬದಲಾವಣೆ ಅಂತಲ್ಲ, ಬಹಳಷ್ಟು ಊರುಗಳಿದಾವೆ ಈಗ. ಈ ರೀತಿ ಎಲ್ಲ ಹೋದ ತಕ್ಷಣ 2 ಲಕ್ಷ 3 ಲಕ್ಷ ಕೊಟ್ಟು ಅಲ್ಲಿ ರಿಪೇರಿ ಮಾಡಿ ಸರಿಯಾದ ರೀತಿಯಲ್ಲಿ ಇಡೀ ರಾಜ್ಯದಲ್ಲಿ ಸೇರಿಸಿ ತಾಲೂಕು ಬಗರ್ ಕಮಿಟಿ ಮಾಡಿ ಬಹಳಷ್ಟು ಅನೇಕ ಮೆಂಬರು ಇದ್ದು ಸಮಿತಿಯ ಮುಂದೆ ತಂದು ನಾವು ಬಡವರಿಗೆ ಜಮೀನನ್ನು ಕೊಟ್ಟಿದ್ದೀವಿ. ಶಾಂತನಗೌಡ ಸಿದ್ದಾಪುರ ಆಗಿದೆ. ಯಾಕಂದ್ರೆ ಸರ್ಕಾರದ ನಿಯಮಗಳಿದೆ, ಕಟ್ಟಡ ಇದೆ, ಅದು ಸರ್ವೆ ಆಗಬೇಕಾಗುತ್ತೆ, ಹೋಗಬೇಕಾಗುತ್ತೆ, ಪಂಚಾಯತ್ ಆಗಬೇಕಾಗುತ್ತೆ. ಆ ರೀತಿಯಲ್ಲಿ ಕೆಲವೊಂದು ವಿಳಂಬ ಆಗಿರೋದ್ರಿಂದ ಅದು ಇನ್ನು ಕೆಲವೇ ದಿನದಲ್ಲಿ, ತಿಂಗಳನ್ನು ಹೇಳೋದಲ್ಲ, ಕೆಲವೇ ದಿನದಲ್ಲಿ ನನ್ನ ಸಮಿತಿಯ ಮುಂದಿರ್ತಕ್ಕಂಥ ಎಲ್ಲ ಅರ್ಜಿಯನ್ನು ಕೂಡ ನಾನು ವಿಲೇವಾರಿ ಮಾಡಿ ಅವರಿಗೆ ಆ ಹಕ್ಕನ್ನು ಕೊಡ್ತಕ್ಕಂಥ ಕೆಲಸ ಇವತ್ತು ಸರ್ಕಾರ ಏನು ಆದೇಶ ಮಾಡಿದ್ರು, ನಮಗೆ ಅವಕಾಶ ಕೊಟ್ಟಿದ್ರು, ಅದನ್ನು ನಾವು ನನ್ನ ಸಮಿತಿ ನಾವೆಲ್ಲ ಸೇರಿ ಮಾಡ್ತೀವಿ. ನಾವು ಯಾಕೆ ಮಾತು ಹೇಳ್ತೀನಿ ಅಂತಂದ್ರೆ, ಬಂದಾಗ ಯಾವ ರೀತಿ ವ್ಯವಸ್ಥೆ ಮಾಡಿ, ಯಾವ ರೀತಿ ಇತ್ತು. ನಾನು ಕ್ಷೇತ್ರದ ಹಲವಾರು ಕಡೆ ಸ್ವಾಮಿ ಗುರುಪಾದಗಳೇ, ಹಲವಾರು ಕಡೆ ಸಭೆ ಮಾಡ್ತೀನಿ ನಾನು. ಯಾವುದೇ ಸಭೆ ಕರೆದು ಒಂದು ಅಂಗನವಾಡಿ ಸಭೆ ಕರೆದು ನಾನು ಹೋಗ್ತೀನಿ. ನಾನು ಒಂದು ಶಾಲೆ ವಾರ್ಷಿಕ ಕಾರ್ಯಕ್ರಮ ಕರೆದು ಸಮಯದಲ್ಲಿ ನಾನು ಹೋಗಿದ್ದೀನಿ ನಾನು. ಆದರೆ ನಿಮ್ಮನ್ನು ಕೊಡಬೇಡಿ ನೀವು, ಶಾಂತನ್ ಸಿದ್ಧರು ಕೊಡಬೇಡಿ ನೀವು, ನಮ್ಮ ಪಂಚಾಯತ್ ಅಧ್ಯಕ್ಷ ಉಪಾಧ್ಯಕ್ಷ ಸದಸ್ಯರಿಗೆ ಕೊಡಬೇಡಿ ನೀವು. ಆ ಶಿಷ್ಟಾಚಾರ ಪಾಲನೆ ಮಾಡಿ. ಆ ಶಿಷ್ಟಾಚಾರ ನೀವು ಯಾರು ಪಾಲನೆ ಮಾಡಿಲ್ಲ ಅಂತಂದ್ರೆ ನಿಮ್ಮಲ್ಲಿರ್ತಕ್ಕಂಥ ಕಲ್ಮಶ ಇದೆಯೋ ಆ ಕಲ್ಮಶ ದೂರ ಹಾಕಿಲ್ಲ ಅಂದ್ರೆ, ಆಚೆ ಹಾಕಿಲ್ಲ ಅಂತಂದ್ರೆ ನಿಮ್ಮ ಜೀವನದಲ್ಲಿ ಯಾರು ಬೇಕಾದ್ರೆ. ನಾನು ರಾಜಕಾರಣ ಬಹಳ ವರ್ಷದಿಂದ ಬಂದಿದ್ದೇನೆ. ಅನೇಕ ಬಾರಿ ಸೋಲನ್ನು ಕಂಡಂತ ನಾನು ಜಿಲ್ಲಾ ಪಂಚಾಯತ್ ಅಲ್ಲಿ ಕೂಡ ಸೇವೆಯನ್ನು ಮಾಡಿದ ಅವಕಾಶ ಮಾಡಿಕೊಟ್ಟಂತ ನಾನು. ಇವತ್ತು ಅನೇಕ ಬಾರಿ ಸೋತು ಕೂಡ ಮತ್ತೆ ನನಗೆ ಅವಕಾಶ ಮಾಡಿಕೊಟ್ಟಂತ ನಾನು. ಸೋತು ಕೂಡ ನಾನು ಆಚೆ ಈಚೆ ನೋಡಿದಂತ ನಾನು, ಅಯ್ಯೋ ನಾನು ಸೋತ್ಬಿಟ್ಟೆ ಅಂತ ಒಂದಿನ ಇದ್ದಂಥಲ್ಲ ನಾನು. ಅದೇ ಜನರ ತೀರ್ಮಾನ ಬೇಕು. ಜನರಿಗೆ ನಾವು ತಲೆಗೆ ಬಿಟ್ರೆ ನಾವು ನಮ್ಮ ಪ್ರತಿಷ್ಠೆ ಬರಲ್ಲ. ಈ ಬಾರಿ ನನಗೆ ಅವಕಾಶ ಕೊಟ್ಟಿದ್ದಾರೆ. ನಾನು ಕೊಟ್ಟಂತ ಅವಕಾಶವನ್ನ ಎಲ್ಲೂ ಕೂಡ ನಾನು ಪಾರ್ಟಿ ರಾಜಕಾರಣ ಮಾಡುವಂತ ನಾನಲ್ಲ, ಅದು ಅವಶ್ಯಕತೆ ನನಗಿಲ್ಲ. ನಾನು ಆ ರೀತಿ ಮಾಡ್ತಕ್ಕಂಥ ವ್ಯವಸ್ಥೆಯಲ್ಲಿ ಈ ರೀತಿ ಮುಂದೆ ಎಲ್ಲೂ ಆಗಬಾರ್ದು. ಸಣ್ಣ ಪುಟ್ಟ ನ್ಯೂನತೆಗಳಿದ್ದಾವೋ ಅವನು ಸರಿಪಡಿಸಿ ಹೋಗಿ ಅಂತ ಮಾನ್ಯ ಶಾಂತರಾಮ್ ಸಿದ್ದಿಯವರ ಮಾತು ಕೂಡ ನಾನು ಕೇಳಿದ್ದೀನಿ. ಇಂಥ ಒಂದು ವ್ಯವಸ್ಥೆ ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಆದರೆ ಜನಸಾಮಾನ್ಯರು, ಈ ಭಾಗದಲ್ಲಿರ್ತಕ್ಕಂಥ ಜನಗಳಿಗೆ ಪಂಚಾಯತಿಯಿಂದ, ಪಂಚಾಯತ್ ಆಡಳಿತದಿಂದ ಆ ಭಾಗದ ಅಭಿವೃದ್ಧಿಯ ನಿರೀಕ್ಷೆ ಕಾಣಕ್ಕೆ ಸಾಧ್ಯನ? ಅಭಿವೃದ್ಧಿ ಕಾಣಕ್ಕೆ ಸಾಧ್ಯನ? ಪ್ರೀತಿ ವಿಶ್ವಾಸ ಕಾಣಕ್ಕೆ ಸಾಧ್ಯನ? ಹೇಳುತ್ತಾರೆ ಹಿಂಗೆ ಮಾಡಿದ್ರು, I don't care, ನಾನು ಕೆಲಸ ಮಾಡ್ತೀನಿ.
ಇನ್ನು ಪ್ರಸಕ್ತ ಸಾಲಿನಲ್ಲಿ ಅತಿಯಾದ ಮಳೆಯಿಂದ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ರಸ್ತೆಗಳು ಅವ್ಯವಸ್ಥೆಯಾಗಿರುವುದು ಗಮನಕ್ಕಿದೆ. ಅಕಾಲಿಕ ಮಳೆಯಿಂದ ಭತ್ತ, ಅಡಿಕೆ ಬೆಳೆ ಹಾನಿಯಾಗಿರುವುದನ್ನು ಮುಖ್ಯಮಂತ್ರಿ ಗಮನಕ್ಕೆ ತಂದು ಪರಿಹಾರ ನೀಡುವಂತೆ ವಿನಂತಿಸಿದ್ದೇವೆ. ಫಾರಂ ನಂಬರ್ 3 ಇ ಸ್ವತ್ತು ಬ ಖರಾಬ್ ಸೇರಿದಂತೆ ಅನೇಕ ಸಮಸ್ಯೆಗಳು ಹಿಂದೆ ಕೂಡ ಇತ್ತು. ಆಗ ಶಾಸಕರು ಅಧಿವೇಶನದಲ್ಲಿ ಯಾಕೆ ಧ್ವನಿ ಎತ್ತಿಲ್ಲ? ಇನ್ನು ಸರ್ಕಾರದ ಗಮನಕ್ಕೆ ಯಾಕೆ ತಂದಿಲ್ಲ? ಯಾಕೆ ಹಿಂದಿನ ಶಾಸಕರು ಕೈಕಟ್ಟಿ ಕುಳಿತುಕೊಂಡಿದ್ರು? ಹೊರ ದೇಶದಿಂದ ಅಕ್ರಮವಾಗಿ ಅಡಿಕೆ ಆಗಮನದಾಗ್ತಿದೆ, ಇದರ ಕುರಿತು ಯಾಕೆ ಸಂಸದರು ಮಾತನಾಡುತ್ತಿಲ್ಲ ಎಂದು ಪ್ರಶ್ನಿಸಿದರು.
ಹಣ ಸರ್ಕಾರ ಹಣ ಎಲ್ಲೆಲ್ಲಿ ಬರುತ್ತೋ ಏನು ಬರುತ್ತೋ ಆ ವ್ಯಾಪ್ತಿಗೆ ಆ ಭಾಗದಲ್ಲಿ ಕೆಲಸ ಮಾಡ್ತಕ್ಕಂಥ ಅವಕಾಶ ಕ್ಷೇತ್ರ ಜನಕ್ಕೆ ಕೊಡಿ. ಅದು ನಾನು ಪ್ರಾಮಾಣಿಕವಾಗಿ ನಾನು ಯಾವುದೇ ತಾರತಮ್ಯ ಇಲ್ಲದೆ ಆ ಕೆಲಸ ನಾನು ಮಾಡ್ತೀನಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಬಯಸ್ತೀನಿ ನಾನು. ಆದರೆ ಇವತ್ತೇನು ನನ್ನ ಇಡೀ ಸಿರ್ಸಿ ತಾಲೂಕು ಮತ್ತು ಸಿದ್ದಾಪುರ ತಾಲೂಕು ಇರ್ತಕ್ಕಂಥ ಪಂಚಾಯತ್ ಗ್ರಾಮೀಣ ಭಾಗ ಇರ್ಬೋದು, ಎಲ್ಲೇ ಇರ್ಬೋದು, ಅವುಗಳಿಗೆ ಹೆಚ್ಚಿನ ಹಣ ಬೇಕು. ಈ ಬಾರಿ ಹೆಚ್ಚಿನ ಮಳೆ ಆಗಿ ವಾಡಿಕೆಗಿಂತ ಹೆಚ್ಚಿನ 30-40% ಮಳೆ ಆಗಿರುವಂತಹದ್ದು. ಆ ಮಳೆಯಿಂದ ನಮ್ಮ ಗ್ರಾಮೀಣ ಭಾಗದ ರಸ್ತೆಗಳು ಬಹಳ ಅವ್ಯವಸ್ಥೆ ಆಗಿರುವಂತಹದ್ದು, PWD ರಸ್ತೆಗಳು ಕೂಡ ಅವ್ಯವಸ್ಥೆ ಆಗಿರುವಂತಹದ್ದು. ಈ ಭಾಗದ ಅಡಿಕೆ ಬೆಳೆ ಒಂದ್ ಕಡೆ ಬಂದಿದೆ, ಈಗ ಬಂದ ಕೂಡ ಮತ್ತೆ ಮಳೆ ಆಗ್ತಾ ಇರುವಂತಹದ್ದು, ಅಡಿಕೆ ಬೆಳೆಗಾರರಿಗೆ ಎಷ್ಟು ತೊಂದರೆ ಆಗ್ತದೆ ಅನ್ನುವಂಥದ್ದು ಇರ್ಬೋದು. ಭತ್ತ ಕೊಯ್ದು ಹೇಗೆ ಅಲ್ಲಿ ಗದ್ದೆಗಳೆಲ್ಲ ನೀರಲ್ಲಿ ಕೊಯ್ದು ಈಗ ಎಲ್ಲ ಮೊಳಕೆ ಬರ್ತದೆ. ಈಗ ಅನೇಕ ವಿಚಾರಗಳನ್ನು ಒಳಗೊಂಡಿರ್ತಕ್ಕಂಥ ವಿಚಾರಗಳ ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿ ಎಲ್ಲವೂ ಕೂಡ ಅವರ ಗಮನಕ್ಕೆ ತರುವ ಮುಖಾಂತರ ನಮ್ಮ ರೈತರಿಗೆ ಸರ್ಕಾರದಿಂದ ಯಾವುದಾದ್ರು ರೂಪದಲ್ಲಿ ಪರಿಹಾರವನ್ನು ಕೊಡಿ ಅಂತ ವಿನಂತಿಯನ್ನ ನಿನ್ನೆ ಆ ಸಂದರ್ಭ ಕೂಡ ನಾನು ಮಾಡಿದ್ದೀನಿ. ನಾನು ಈಗ ಅನೇಕ ವಿಚಾರದಲ್ಲಿ ಇವತ್ತು ಬಟ್ಟೆ ವಿಚಾರದಲ್ಲಿ ಹೋದಾಗ ಆಯ್ತು ಫಾರ್ಮ್ ಗುಡ್ಡ ಹೇಗೆ ಬರ್ತಿದ್ರು? ಹಿಂದೂ ಸರ್ಕಾರ ಇತ್ತಲ್ಲ, ಶಾಸಕರಿದ್ರಲ್ಲ, ಅವಾಗ ಏನ್ ಮಾಡ್ತಾ ಇದ್ರು? ಅಲ್ಲಿ ಫಾರ್ಮ್ 3 ಎಷ್ಟು ವರ್ಷದ ಬಂದಿದ್ರು? ಒಂದು ದಿವಸನಾದ್ರೂ ಅಸೆಂಬ್ಲಿಯಲ್ಲಿ ಪ್ರಸ್ತಾಪ ಮಾಡಿದ್ರೆ? ಹೌದು, ಇಷ್ಟೊಂದು ದೊಡ್ಡ ಸಮಸ್ಯೆಗಳಾಗಿರುವ ರಾಜ್ಯದಲ್ಲಿ ಆಗಿರುವಂತದ್ದು, ಜಿಲ್ಲೆಯಲ್ಲಿ, ಕ್ಷೇತ್ರದಲ್ಲಿ ಅತಿಕ್ರಮಣ ಬಗ್ಗೆ ಇರುವಂತದ್ದು, ಇದ್ರ ಬಗ್ಗೆ ಎಲ್ಲಾದ್ರೂ ಒಂದು ಸೋನೆ ಪಾರ್ಲಿಮೆಂಟ್ ಅಸೆಂಬ್ಲಿಯಲ್ಲಿ ಎಲ್ಲಾದ್ರೂ ಎತ್ತಿರುವಂತದ್ದು ಇದೆಯಾ?
ಹೌದು, ಇವತ್ತು ನಮ್ಮ ರಾಜ್ಯದಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಅಡಿಕೆ ಬೆಳೆತಾ ಇದ್ದೀವಿ ನಾವು. ಇಂಥದ್ರಲ್ಲಿ ಹೊರ ರಾಷ್ಟ್ರದ ಅಡಿಕೆ ಬರ್ತಾ ಇದೆಯಲ್ಲ, ಎಲ್ಲಿ ಹೋಗಿ ನಿಂತೋಗಿ. ಆದ್ರೆ ನಾನು ಯಾವತ್ತೂ ನಾನು ಸುಮ್ಮನೆ ಕೂತಿಲ್ಲ. ನಾನು ಇವೆಲ್ಲವೂ ಕೂಡ ನನ್ನ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಅಸೆಂಬ್ಲಿ ಕೂಡ ಪ್ರಸ್ತಾಪನೆ ಮಾಡಿದ್ದೀನಿ ನಾನು. ಇವಕ್ಕೆಲ್ಲವೂ ಕೂಡ ಶಕ್ತಿ ಮೀರಿ ಮಾನ್ಯ ಸಂಬಂಧಪಟ್ಟ ಮಂತ್ರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾವು ವಿನಂತಿನ ಮಾಡ್ಕೊಂಡಿದ್ದೀನಿ ನಾನು. ಈಗಾಗಲೇ ಹಿಂದೆ ಯಾವ ರೀತಿಯಲ್ಲಿ ಬೆಟ್ಟ ಇತ್ತು, ಬೆಟ್ಟ ಗಳಿಕೆ ಭಾಗಕ್ಕಾಗಿ ನಿಂತು ಅದನ್ನ ಅದೇ ರೀತಿ ಮಾಡಬೇಕು ಅಂತ ವಿನಂತಿಯನ್ನ ಹಿಂದೂ ಮಾಡಿದ್ದೀನಿ, ಅಸೆಂಬ್ಲಿ ಕೂಡ ಮಾಡಿದ್ದೀನಿ ನಾನು. ಮತ್ತೆ ಮಾನ್ಯ ಮಂತ್ರಿಗಳು ಇಲ್ಲಿ ಬಂದಾಗ ಅಲ್ಲಿ ಕೂಡ ನಾವು ಹೇಳಿದ್ವಿ, ಈ ಭಾಗಕ್ಕೆ ಏನು ವೆಂಕಟೇಶ್ವರ ಕೂಡ ವಿಧಾನಸೌಧ ಆಗಿರಲಿ, ಆ ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಯಾರೇ ಅಧಿಕಾರಿಗಳಾಗಿರಲಿ ಅವರ ವ್ಯಾಪ್ತಿಯನ್ನ ಅರಿತು ಕೆಲಸವನ್ನ ಮಾಡ್ತಕ್ಕಂಥ ಜವಾಬ್ದಾರಿ ಆ ಭಾಗದ ಅಧಿಕಾರಿಗಳು ಮಾಡಬೇಕಾಗುತ್ತೆ. ಅದರ ಭಾಗ ಆ ವ್ಯಾಪ್ತಿಯಲ್ಲಿ, ಪಂಚಾಯತ್ ವ್ಯಾಪ್ತಿಯಲ್ಲಿ ಏನು ಈ ಭಾಗದ ಜನಗಳ ಚುನಾವಣೆಯಲ್ಲಿ ಗೆದ್ದು ಪಂಚಾಯತ್ ಸದಸ್ಯರಾಗಿ, ಅಧ್ಯಕ್ಷ ಉಪಾಧ್ಯಕ್ಷರಾಗಿ, ಸದಸ್ಯರಾಗಿ ಕೆಲಸ ಮಾಡ್ತಕ್ಕಂಥ ಜವಾಬ್ದಾರಿ ಅವರದಾಗಿರುತ್ತೆ. ಅವರಿಗೆ ಆ ಭಾಗದ ಎಲ್ಲ ಜನರ ಸಹಕಾರದಿಂದ ಪಂಚಾಯತ್ಗೆ ಬಂದಿರತಕ್ಕಂಥ ಹಣದಲ್ಲಿ ಆ ಭಾಗದ ಜನಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಕೊಡುವ ಮುಖಾಂತರ ಆ ಪಂಚಾಯತ್ನ ಅಭಿವೃದ್ಧಿ ಮಾಡ್ತಕ್ಕಂಥ ಜವಾಬ್ದಾರಿ ಪ್ರತಿಯೊಬ್ಬ ಅಧ್ಯಕ್ಷರು, ಉಪಾಧ್ಯಕ್ಷರು, ಪಂಚಾಯತಿನ ಜವಾಬ್ದಾರಿ ಅನ್ನೋದನ್ನ ಹೇಳಕ್ಕೆ ಬಯಸ್ತೀನಿ ನಾನು. ಈ ಪಂಚಾಯತ್ ಅಂದ ತಕ್ಷಣ ನಾನು ಇಲ್ಲ ಏನೇ ಕೇಳಿದ್ರು ಕೂಡ ನನಗೆ ಬರುವಾಗ ಹೇಳಿ ಸುಮಾರು ಅನೇಕ ರೀತಿಯ ಅರ್ಜಿಗಳನ್ನು ಕೊಟ್ಟರು, ನಮ್ಮ ವಾರ್ಡಿಗೆ ನೀರೇ ಬರ್ತಾ ಇಲ್ಲ, ಅವ್ರು ಅನೇಕ ರೀತಿಯ ತಾರತಮ್ಯ ಮಾಡ್ತಾರೆ ಅಂತ ಮಾತ್ರ ಅನೇಕ ವಿಚಾರ ಅವ್ರ ನೋವಿನ ಮಾತ್ರ ಹೇಳಿ ನಾನು ಅದನ್ನು ಪ್ರಸ್ತಾಪ ಮಾಡಲ್ಲ. ನಾನು ಪಂಚಾಯತ್ ಅಂದ ತಕ್ಷಣ ಇಡೀ ಹಣ ಅಲ್ಲೇ ಬಂದ್ಬಿಡುತ್ತೆ, ಅವ್ರದ್ದು ಕೆಲಸ ಆಗುತ್ತೆ ಅನ್ನೋಂಥ ಮಾತನ್ನ ಹೇಳಬೇಕು, ನಾ ಹೇಳ್ತಾ ಇಲ್ಲ. ಹಾಗೆ ಅಲ್ಲಿ ಬರ್ತಕ್ಕಂಥ ಹಣನೂ ಅಲ್ಪ ಹಣ ಬರುತ್ತೆ. ಅಲ್ಪ ಹಣದಲ್ಲಿ ಅವರು ತಕ್ಕ ಮಟ್ಟಿಗೆ ಸ್ಪಂದನೆ ಮಾಡ್ತಾ ಇದ್ದಾರೆ ಅನ್ನೋ ಮಾತನ್ನು ನನ್ನ ಎಲ್ಲ ಪಂಚಾಯತ್ ಅಧ್ಯಕ್ಷರ, ಉಪಾಧ್ಯಕ್ಷ, ಗೌರವ ಸದಸ್ಯರು ಕೂಡ ನಾನು ಅವ್ರಿಗೆ ಅಭಿನಂದಿಸ್ತೀನಿ. ನಾನು ಕೈಗೊಂಡು ಯೋಜನೆ ಮಾಡಿ, ಇಲ್ಲ ಟಾರ್ ಹಾಕಿ ಬ್ರಿಡ್ಜ್ ಅನ್ನು ಮಾಡಿ ಅಂದ್ರೆ ಅದು ಪಂಚಾಯತ್ ಅಷ್ಟೊಂದು ಹಣ ಮಾತು. ನಾವೇನೋ ಇಲ್ಲಿ ಬಂದು ಇಲ್ಲ ಅಷ್ಟು ಹಣ ಬರುತ್ತೆ ಇಷ್ಟು ಹಣ ಬರುತ್ತೆ ಅಂತ ಹೇಳಿ ಆ ಕಿರಿ ಹಚ್ಚಿ ಹೋಗುವಂತ ಶಾಸಕ ನಾನಲ್ಲ. ಒಂದು ತಿಳ್ಕೊಳ್ಳಿ, ಈ ಕ್ಷೇತ್ರದ ಜನಗಳ ಆಶೀರ್ವಾದ ಪಡೆದು ಇವತ್ತು ಶಾಸಕರಾಗಿ ನಿಮ್ಮ ಮುಂದೆ ಇದ್ದೀನಿ ನಾನು. ಹಿಂದೂ ಒಮ್ಮೆ ಇದೇ ರೀತಿಯಲ್ಲಿ ಬಂದು ಪಂಚಾಯತ್ನ ಮನೆಗಳನ್ನು ಕೊಡುವ ಮುಖಾಂತರ ಪಂಚಾಯತ್ನ ಅಭಿವೃದ್ಧಿ, ಪಂಚಾಯತ್ನ ಜವಾಬ್ದಾರಿ ಒಂದೇ ಅಂತಲ್ಲ, ನಿಮ್ಮ ಜೊತೆ ನಾನೇ ಇರ್ತೀನಿ, ಈ ಭಾಗದ ಅಭಿವೃದ್ಧಿನ ನಾವು ನೀವೆಲ್ಲರೂ ಸೇರಿ ಮಾಡೋಣ ಅನ್ನೋದು ಮಾತನ್ನು ಕೂಡ ಹಿಂದೆ ಹೇಳುವುದನ್ನು ನಾನು ನೆನಪು ಮಾಡ್ಕೊಳ್ಳಿಕ್ಕೆ ಬಯಸ್ತೀನಿ. ನಾನು ಅನೇಕ ವಿಚಾರ, ಅನೇಕ ರೀತಿಯ ಮಾತನಾಡಬಹುದು. ನಾನು ಯಾವುದನ್ನು ಮಾತನಾಡಲ್ಲ. ನಾನು ಚುನಾಯಿತನಾದ ಮೊದಲು ನಾನು ಪಕ್ಷದಲ್ಲಿ ಹೋರಾಟವನ್ನು ಮಾಡಿದ್ದು ಸಹಜ, ಮಾಡಲೇಬೇಕಾದ, ಯಾರೇ ಆಸೆ ಕೊಟ್ಟರು ಮಾಡಲೇಬೇಕಾಗ್ತದೆ. ನಾನು ಚುನಾಯಿತನಾದ ನಂತರದಲ್ಲಿ, ಶಾಸಕನಾದ ನಂತರದಲ್ಲಿ ನನ್ನ ಸಂಪೂರ್ಣವಾಗಿರ್ತಕ್ಕಂಥ
ವಿಧಾನ ಪರಿಷತ್ ಸದಸ್ಯ ಶಾಂತಾರಾಮ್ ಸಿದ್ದಿ ಮಾತನಾಡಿ, ಗ್ರಾಮ ಪಂಚಾಯತ್ ಸ್ಥಳೀಯ ಸರ್ಕಾರವಾಗಿದ್ದು ಜನರ ಬಳಿ ಇರುವ ಸರ್ಕಾರ ಎಂದರೂ ತಪ್ಪಾಗಲಾರದು. ವಿಕೇಂದ್ರೀಕರಣ ವ್ಯವಸ್ಥೆಯಲ್ಲಿ ಗ್ರಾಮ ಪಂಚಾಯತ್ಗಳು ಪ್ರಭಾವಿ ಸರ್ಕಾರವಾಗಿರುತ್ತದೆ. ಗ್ರಾಮ ಪಂಚಾಯತ್ ಮೇಲೆ ಬಹಳ ದೊಡ್ಡ ಜವಾಬ್ದಾರಿಗಳಿರುತ್ತವೆ. ಸರ್ಕಾರದ ಕಾರ್ಯಕ್ರಮಗಳಿಗೆ ಶಿಷ್ಟಾಚಾರ ಪಾಲನೆ ಮುಖ್ಯ. ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹಾಗೂ ಸದಸ್ಯರ ಗೌರವ ಧನ ಹೆಚ್ಚು ಮಾಡಬೇಕೆಂದು ಮೇಲ್ಮನೆಯಲ್ಲಿ ಆಗ್ರಹಪೂರ್ವಕ ವಿನಂತಿ ಮಾಡಲಾಗಿತ್ತು. ಅದರಂತೆ ಸರ್ಕಾರವು ಕೂಡ ಹೆಚ್ಚಳ ಮಾಡಿದೆ. ಕಾರ್ಯಕ್ರಮಗಳು ನಡೆಯುವಾಗ ಕೆಲ ಗೊಂದಲಗಳು ಉಂಟಾಗುವುದು ಸಹಜ. ಇದರ ಕುರಿತು ಮುಂದಿನ ದಿನಗಳಲ್ಲಿ ಅಧಿಕಾರಿಗಳು ಎಚ್ಚರಿಕೆ ವಹಿಸಬೇಕೆಂದು ಸೂಚಿಸಿದರು. ಈ ವೇಳೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಲಾಜರ್ ಸಿಲ್ವೆಸ್ಟರ್ ರೆಬೆಲೋ, ಉಪಾಧ್ಯಕ್ಷೆ ಸಾವಿತ್ರಿ ಮಡಿವಾಳ್, ಸದಸ್ಯರಾದ ಸುರೇಶ್ ಹೆಗಡೆ, ಚಂದ್ರಕಾಂತ್ ಹೆಗಡೆ, ಮಂಜುನಾಥ್ ಗೌಡ, ಕೃಷ್ಣಗೌಡ, ಸರಸ್ವತಿ ಹೆಗಡೆ, ಮಂಜುಳಾ ಪಾವಸ್ಕರ್, ಜ್ಯೋತಿ ಹೆಗಡೆ, ಲಲಿತಾ ಮುಕ್ರಿ, ನೇತ್ರಾವತಿ ಹೆಗಡೆ, ನಾಗವೇಣಿ ಆಚಾರಿ, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ, ಇಂಜಿನಿಯರ್ ಬಸವರಾಜ್ ಬಳ್ಳಾರಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮ ಅವಕಾಶಗಳು ಚಾಪೆಯಷ್ಟು. ಸಾಗರದಂತ ನಿರೀಕ್ಷೆಗಳಿಗೆ ಯಾವುದೇ ಮಿತಿ ಇರೋದಿಲ್ಲ. ಆದರೆ ನಮ್ಮ ಅವಕಾಶಗಳಿಗೆ ಮಿತಿ ಇರುತ್ತೆ. ಅವಕಾಶಗಳೆಂದರೆ ಅನುದಾನ, ನಿರೀಕ್ಷೆಗಳೆಂದರೆ ಸಮಸ್ಯೆ. ಈ ನಿರೀಕ್ಷೆ ಮತ್ತು ಅವಕಾಶಗಳ ಮಧ್ಯದಲ್ಲಿ ನಾವು ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಆಡಳಿತ ಸಮಿತಿಯವರು.
ಕೇಳ್ಕೊಂಡು ಹಾಸ್ಟೆಲ್ ಕೊಡೋಕ್ಕಾಗಲ್ಲ. ಈಗ ಹಿಂದೂ ಕೂಡ ಶಾಸಕರಿದ್ದರು, ಅವರಲ್ಲಿ ನಾನು ಇದ್ದೀನಿ. ನಾವು ಹೇಳಿದ್ರೆ ಶಾಸಕರು ಹೋಗಿ ಕೊಡ್ರಿ ಕೇಳ್ರಿ, ಹಾಸ್ಟೆಲ್ ಕೇಳ್ರಿ ಅಂದ್ರೆ ನಾವೆಲ್ಲ
ಪರಿಸ್ಥಿತಿ ಹಾಗಿಲ್ಲ.
ನಾವು ಪರಿಸ್ಥಿತಿ ಅಲ್ಲ, ಒಬ್ರು ಹೇಳಿದ್ವಿ ನಾವು. ಹೌದು, ಏನಾಗುತ್ತೆ, ಸರ್ಕಾರ ಕೂಡ ಎಲ್ಲಿ ಬ್ಯಾಕ್ವರ್ಡ್ಸ್ ಎಲ್ಲಿ ಅವಶ್ಯಕತೆ ಇದೆಯೋ ಅಲ್ಲಿ ಕೊಡ್ತಾರೆ, ಇಲ್ಲ ಅಂತ ಇಲ್ಲ. ಈಗ ಮತ್ತೆ ನಾನು ಮೊನ್ನೆ ಒಂದು ಹಾಸ್ಟೆಲ್ ತಂದಿದ್ವಿ ಸಿರ್ಸಿಗೆ. ಸಿರ್ಸಿಗೆ ಸಿರ್ಸಿಯಲ್ಲಿ ನೋಡಿಬಿಟ್ರೆ ಹೊರಗಡೆ ಮಕ್ಕಳು ಜಾಸ್ತಿ ಇದೆ. ಇಲ್ಲೇ ಸಿರ್ಸಿ ಒಂಥರ ಎಜುಕೇಷನ್ ಹಬ್ ನಮ್ಮ ತಾಲೂಕು ಆಗ್ತದೆ ಎಲ್ಲ ಕಡೆ. ಹಂಗೆ ಆ ಕಡೆ ಮಕ್ಕಳೆಲ್ಲ ಈ ಕಡೆ ಬರೋದು ಜಾಸ್ತಿ.
ಹಾನಗಲ್ಲು.
ಈಗ ಸೌತ್ ಕೆನರಾ.